ಕೃಷಿ ಭೂಮಿ ಸ್ವಾಧೀನ, ರೈತರ ತೀರ್ಮಾನವೇ ಅಂತಿಮ: ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಆಸುಪಾಸಿನಲ್ಲಿರುವ ಯಣ್ಣಂಗೂರು, ನಡಿಪಿನಾಯಕನಹಳ್ಳಿ, ಬಸವಪಟ್ಟಣ ಸೇರಿದಂತೆ ಸುಮಾರು ಹದಿಮೂರು ಗ್ರಾಮಗಳ ವ್ಯಾಪ್ತಿಯಲ್ಲಿರುವ ಗೋಮಾಳ ಕೃಷಿ ಭೂಮಿಯನ್ನು ಕೈಗಾರಿಕಾ ಅಭಿವೃದ್ಧಿಗೆ ಸ್ವಾಧೀನಪಡಿಸಿಕೊಳ್ಳಲು ಕೆಐಎಡಿಬಿ ಮುಂದಾಗಿದೆ. ಇದರಿಂದ ಆ ಭಾಗದ ರೈತರು ಫಲವತ್ತಾದ ಕೃಷಿ ಭೂಮಿಯನ್ನು ಸ್ವಾಧೀನಕ್ಕೆ ವಿರೋಧ ವ್ಯಕ್ತಪಡಿಸಿ ರೈತರ ಹಿತರಕ್ಷಣೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ನೇತೃತ್ವದಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಕೃಷಿ ಭೂಮಿಯನ್ನು ಕೈಗಾರಿಕಾ ಅಭಿವೃದ್ಧಿಗೆ ಸ್ವಾಧೀನಪಡಿಸಿಕೊಳ್ಳದಂತೆ ವಿರೋಧ ವ್ಯಕ್ತಪಡಿಸಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ಮನವಿ ಸ್ವೀಕರಿಸಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದ್ದು ಏನು, ನೀವೇ ಕೇಳಿ.
ಶಾಸಕರನ್ನು ವಿಶ್ವಾಸಕ್ಕೆ ತಗೋಬೇಕು, ಸ್ಥಳೀಯ ಶಾಸಕರು ಅವ್ರನ್ನು ವಿಶ್ವಾಸಕ್ಕೆ ತಗೋಬೇಕು. ಈಗ ಅವ್ರ ಜೊತೆನೂ ಮಾತಾಡಿದ್ದೀನಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಒಂದು ಸಭೆಯಲ್ಲಿ ಮಾಡೋಣ, ಎಲ್ಲರೂ ರೈತರು ಯಾರು ಇವತ್ತು ನನ್ನ ಹತ್ರ ಇರ್ತಕ್ಕಂಥ ಅಂಕಿಅಂಶ ಸರ್ವೆ ನಂಬರ್ಗಳು ಒಟ್ಟು ಸಾವಿರದ ಎಂಬತ್ತೇಳು ಸರ್ವೆ ನಂಬರ್ ಇದೆ. ಇದರಲ್ಲಿ ಖಾತೆದಾರರು ಬರೋದು ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ಜನ ಬರ್ತಾರೆ. ಹೌದಾ? ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ಜನ ಖಾತೆದಾರರು ಬರ್ತಾರೆ. ಈಗ ಬಹುಶಃ ನಾವು ಅವರು ನಾವು ಮಾತಾಡಿಕೊಂಡು ಇನ್ನು ಎಲ್ಲರೂ ಖಾತೆದಾರರಿಗೆಲ್ರಿಗೂ ಮಾಹಿತಿ ಕೊಟ್ಟು ಅವರೆಲ್ಲರನ್ನೂ ಅಲ್ಲೇ ಒಂದು ಸಭೆ ಮಾಡೋಣ ಅಂತಕ್ಕಂಥ ಸಲಹೆ ಕೊಟ್ಟಿದ್ದಾರೆ. ಎಲ್ಲಿ ಜಂಗಮಕೋಟೆ ಹತ್ರನೇ ಅಲ್ಲೇ ಭಾಗದಲ್ಲಿ ಒಂದು ಸಭೆ ಮಾಡೋಣ, ಎಲ್ಲರನ್ನೂ ಅಲ್ಲಿ ಅಭಿಪ್ರಾಯ ಕೇಳೋಣ, ಅವತ್ತು ಅಂತಿಮವಾಗಿ ತೀರ್ಮಾನ ಮಾಡೋಣ. ಯಾಕಂದ್ರೆ ಇದು ನಮ್ಮ ಹತ್ರ ಬಂದು ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಬ್ಬರ ಹತ್ರ ಇಲ್ಲ ಅಂತಾರೆ, ಇದು ಬೇರೆ ಬೇರೆ ರೀತಿಯಾಗಿ ಗೊಂದಲಗಳಾಗ್ತಾ ಇದೆ. ಅದರಿಂದ ನಾವೇ ಅಲ್ಲೇ ನೇರವಾಗಿ ಅಲ್ಲೇ ಒಂದು ಸಭೆ ಮಾಡೋಣ. ಸಭೆ ಮಾಡಿ ರೈತರು ಅಲ್ಲಿ ಬಂದಿರತಕ್ಕಂಥವ್ರು ಖಾತೆದಾರರು ಅದು ಯಾವ ರೀತಿ ಖಾತೆದಾರರು ಅವರೇ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಅದೇನು ಸೂಚನೆ ಕೊಡಬೇಕು ಅದು ನೋಡಿಕೊಂಡು ನೈಜ ಖಾತೆದಾರರು ಯಾರು ನಿಜವಾಗ್ಲೂ ಭೂಮಿ ಇವತ್ತು ಇದಕ್ಕೆ ಹೋಗ್ತಾ ಇರ್ತಕ್ಕಂಥವ್ರನ್ನ ಅವ್ರನ್ನೇ ಕರೆಸ್ಬಿಟ್ಟು ನೇರವಾಗಿ ಅವ್ರ ಹತ್ರನೇ ನಾವು ಮಾತಾಡೋಣ. ಅವರೆಲ್ಲರೂ ಇಲ್ಲ ನಾವು ಕೊಡ್ತೀವಿ ಅಂತೇಳಿ ಮೆಜಾರಿಟಿ ಜನ ಒಪ್ಕೊಂಡ್ರೆ ನಾವು ಇದನ್ನ ತೀರ್ಮಾನ ಮಾಡೋಣ. ಮೆಜಾರಿಟಿ ಜನ ನಾವು ಕೊಡೋಕ್ಕಾಗಲ್ಲ ಮಾಡಲ್ಲ ಅಂತ ಪ್ರಶ್ನೆ ಬಂದಾಗ ಅವತ್ತು ನಾವು ರೈತರ ಮಾತಿಗೆ ಅವರೆಲ್ಲರೂ ಹೇಳುವಂಥ ಮಾತಿಗೆ ಗೌರವ ಕೊಟ್ಟು ನಾವು ಇದು ಮಾಡೋಣ. ಶಾಸಕರನ್ನು ವಿಶ್ವಾಸಕ್ಕೆ ತಗೋಬೇಕು, ಸ್ಥಳೀಯ ಶಾಸಕರು ಅವ್ರನ್ನು ವಿಶ್ವಾಸಕ್ಕೆ ತಗೋಬೇಕು. ಈಗ ಅವ್ರ ಜೊತೆನೂ ಮಾತಾಡಿದ್ದೀನಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಒಂದು ಸಭೆಯಲ್ಲಿ ಮಾಡೋಣ, ಎಲ್ಲರೂ ರೈತರು ಯಾರು ಇವತ್ತು ನನ್ನ ಹತ್ರ ಇರ್ತಕ್ಕಂಥ ಅಂಕಿಅಂಶ ಸರ್ವೆ ನಂಬರ್ಗಳು ಒಟ್ಟು ಸಾವಿರದ ಎಂಬತ್ತೇಳು ಸರ್ವೆ ನಂಬರ್ ಇದೆ. ಇದರಲ್ಲಿ ಖಾತೆದಾರರು ಬರೋದು ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ಜನ ಬರ್ತಾರೆ. ಹೌದಾ? ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ಜನ ಖಾತೆದಾರರು ಬರ್ತಾರೆ. ಈಗ ಬಹುಶಃ ನಾವು ಅವರು ನಾವು ಮಾತಾಡಿಕೊಂಡು ಇನ್ನು ಎಲ್ಲರೂ ಖಾತೆದಾರರಿಗೆಲ್ರಿಗೂ ಮಾಹಿತಿ ಕೊಟ್ಟು ಅವರೆಲ್ಲರನ್ನೂ ಅಲ್ಲೇ ಒಂದು ಸಭೆ ಮಾಡೋಣ ಅಂತಕ್ಕಂಥ ಸಲಹೆ ಕೊಟ್ಟಿದ್ದಾರೆ. ಎಲ್ಲಿ ಜಂಗಮಕೋಟೆ ಹತ್ರನೇ ಅಲ್ಲೇ ಭಾಗದಲ್ಲಿ ಒಂದು ಸಭೆ ಮಾಡೋಣ, ಎಲ್ಲರನ್ನೂ ಅಲ್ಲಿ ಅಭಿಪ್ರಾಯ ಕೇಳೋಣ, ಅವತ್ತು ಅಂತಿಮವಾಗಿ ತೀರ್ಮಾನ ಮಾಡೋಣ. ಯಾಕಂದ್ರೆ ಇದು ನಮ್ಮ ಹತ್ರ ಬಂದು ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಬ್ರ ಹತ್ರ ಇಲ್ಲ ಅಂತಾರೆ. ಇದು ಬೇರೆ ಬೇರೆ ರೀತಿಯಾಗಿ ಗೊಂದಲಗಳಾಗ್ತಾ ಇದೆ. ಅದರಿಂದ ನಾವೇ ಅಲ್ಲೇ ನೇರವಾಗಿ ಅಲ್ಲೇ ಒಂದು ಸಭೆ ಮಾಡೋಣ. ಸಭೆ ಮಾಡಿ ರೈತರು ಅಲ್ಲಿ ಬಂದಿರತಕ್ಕಂಥವ್ರು ಖಾತೆದಾರರು, ಅದು ಯಾವ ರೀತಿ ಖಾತೆದಾರರು ಅವರೇ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಅದೇನು ಸೂಚನೆ ಕೊಡಬೇಕು ಅದು ನೋಡಿಕೊಂಡು ನೈಜ ಖಾತೆದಾರರು ಯಾರು ನಿಜವಾಗ್ಲೂ ಭೂಮಿ ಇವತ್ತು ಇದಕ್ಕೆ ಹೋಗ್ತಾ ಇರ್ತಕ್ಕಂಥವ್ರನ್ನ ಅವ್ರನ್ನೇ ಕರೆಸ್ಬಿಟ್ಟು ನೇರವಾಗಿ ಅವ್ರ ಹತ್ರನೇ ನಾವು ಮಾತಾಡೋಣ. ಅವರೆಲ್ಲರೂ ಇಲ್ಲ ನಾವು ಕೊಡ್ತೀವಿ ಅಂತೇಳಿ ಮೆಜಾರಿಟಿ ಜನ ಒಪ್ಕೊಂಡ್ರೆ ನಾವು ಇದನ್ನು ತೀರ್ಮಾನ ಮಾಡೋಣ. ಮೆಜಾರಿಟಿ ಜನ ನಾವು ಕೊಡೋಕ್ಕಾಗಲ್ಲ, ಮಾಡಲ್ಲ ಅಂತ ಪ್ರಶ್ನೆ ಬಂದಾಗ ಅವತ್ತು ನಾವು ರೈತರ ಮಾತಿಗೆ, ಅವರೆಲ್ಲರೂ ಹೇಳುವಂಥ ಮಾತಿಗೆ ಗೌರವ ಕೊಟ್ಟು ನಾವು ಇದು ಮಾಡೋಣ.